Davanagere ನಗರದ ದುಗ್ಗಮ್ಮ ದೇವಸ್ಥಾನ ಹಿಂಭಾಗದಲ್ಲಿ ಬೆಂಕಿಯಿಂದ ಸುಟ್ಟು ಕರುಕಲಾದ ಮನೆಗಳಿಗೆ ಮಾಜಿ ಸಂಸದ GMSiddeshwar ನೇತೃತ್ವದ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಲ್ಲದೆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ವೈಯಕ್ತಿಕವಾಗಿ ತಲಾ 50,000 ಪರಿಹಾರ ನೀಡಿದರು. ಗುರುವಾರ ಸಂಜೆ ಹಾನಿಗೊಳಗಾದ ಮನೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕುಟುಂಬಸ್ಥರಿಗೆ ಧೈರ್ಯ ಹೇಳಿದರು. ಬಳಿಕ ಮಾತನಾಡಿದ ಅವರು, ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಯಲ್ಲಿದ್ದ ಬಂಗಾರ, ನಗದು ಸೇರಿದಂತೆ ಮನೆಯಲ್ಲಿರುವ ವಸ್ತುಗಳೆಲ್ಲ ಸುಟ್ಟು ಕರ್ಕಲಾಗಿದ್ದು, ಎರಡು ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿದ್ದು, ವೈಯಕ್ತಿಕವಾಗಿ ತಲಾ 50,000 ನೀಡಿದ್ದು, ಈಗಾಗಲೇ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಫೋನ್ ಮಾಡಿ ಮಾತನಾಡಿದ್ದು ಪರಿಹಾರ ನೀಡುವುದಾಗಿ ಹೇಳಿದ್ದಾರೆ ಎಂದರು. ಈ ವೇಳೆ bjp ಮುಖಂಡರಾದ ಯಶವಂತರಾವ್ ಜಾಧವ್, ರಾಜನಹಳ್ಳಿ ಶಿವಕುಮಾರ್, ಜಗದೀಶ್ ಸೇರಿದಂತೆ ಮತ್ತಿತರರಿದ್ದರು.
ಸ್ವಲ್ಪ ಸರ್ಕಾರ ಏನೇ
ಇವ್ರ ಮನೆ ಈ ಕಡೆ, ಇವ್ರ ಪಕ್ಕದ ಮನೆ, ಹಾಂ, ಪಕ್ಕದಾಗೆ.
ನೀವು ಪುಸ್ತಕಗಳು ಏನು ಪುಸ್ತಕಗಳು ಬಿಲ್ಲಮ್ಮ ಏನೇ ಸುಟ್ಟು ಹೋಯ್ತು ಇಲ್ಲಿ?
ಎಲ್ಲ ಫ್ರಿಜ್ಜು ಗಿಜ್ಜು ಒಡವೆ ಎಲ್ಲ ಇದೆ ಸರ್. ದುಡ್ಡು
ಒಡವೆ ಸುಟ್ಟೋದ್ರೆ ಸಿಗುತ್ತಲ್ಲ ಒಡವೆ.
ಎಲ್ಲ ಕರ್ಕಲಾಗ್ಬಿಟ್ಟಿದೆ ಸರ್.
ಏ ಬಂಗಾರ ಕರಗಲ್ಲ, ಗಟ್ಟಿ
ಒಂದು ಉಂಗುರ ಇತ್ತು ಸರ್, ಅಮೌಂಟ್ ಮಾತ್ರ ಇತ್ತು ಸರ್ ಒಂದು.
ಅಮೌಂಟ್ ಸಿಗಲ್ಲ.
ಹಾಂ ಸರ್.
ಇದು ಒಡವೆ ಏನಿದ್ರೆ ಗಟ್ಟಿ ಆಗುತ್ತೆ ಅಷ್ಟೇ.
ಪೂರ ಕರಗದಂಗೆ ಆಗ್ಬಿಟ್ಟು.
ನೋಡಿದ್ರೆ ನಮಗೂ ಕೂಡ ಪಾಪ ಅನಿಸುತ್ತೆ ಅವರು ನೋಡಿ, ಪರಿಸ್ಥಿತಿ ನೋಡಿ. ಇದು ಪೂರ ಎಲ್ಲ ಸುಟ್ಟೋಗಿದೆ. 2 ಲಕ್ಷ ರೂಪಾಯಿ ಯಾವತ್ತೋ ದುಡ್ಡು ಕೂಡಿಟ್ಟಿದ್ದಾರೆ, ದುಡ್ಡು ಹೋಯ್ತೆ ಅಂತ ಹೇಳ್ತಾರೆ, ಬಂಗಾರ ಹೋಯ್ತೆ, ಆಮೇಲೆ ಸಾಮಾನು, ನಿತ್ಯ ಸಾಮಾನು ಯಾವುದೂ ಇಲ್ಲ. ಆದರೆ ಇಷ್ಟೊತ್ತಿಗೆ ಏನಾದರೂ ಅವ್ರಿಗೆ ಪರಿಹಾರ ಕೊಡಬೇಕಾಗಿತ್ತು. ಈಗ ನಾನು ನಗರಸಭಾ ಅಧ್ಯಕ್ಷ ಹತ್ರ, ಮಹಾನಗರ ಪಾಲಿಕೆ ಕಮಿಷನ್ ಹತ್ರ ಮಾತಾಡಿದ್ದೀನಿ. ನಾಳೆ 1 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ವಾಜಪೇಯಿ ಸ್ಕೀಮ್ನಲ್ಲಿ 1.5 ಲಕ್ಷ ರೂಪಾಯಿ ಮನೆ ಕಟ್ಟಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೊಡಿಸ್ತೀವಿ ನಾವು, ಇನ್ನೇನು ಮಾಡೋಂಗಿಲ್ಲ ನಾವು, ನಮ್ಮ ಕೈಲಾದ ನಾವು ಸಹಾಯ ಮಾಡ್ತೀವಿ. ಎಷ್ಟು ನಾಳೆ ಎಷ್ಟು ಕೊಡ್ತೀರ ದುಡ್ಡು? 1 ಲ್ಯಾಕ್ ಯಾತ್ಕದು ಸುಟ್ಟಿದ್ಕ ಅಥವಾ ಮನೆ ಕಟ್ಕೊಳಕ್ಕೆ ಏನಂತ? ಹ್ಞೂ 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 ಇಮ್ಮಿಡಿಯೇಟಾಗಿ ನಾಳೆ 1 ಲಕ್ಷ ಕೊಟ್ಬಿಡ್ರಿ ಅವ್ರಿಗೆ. ಇಬ್ಬರು ಅದಾರೆ, ಇಬ್ಬರು 1 ಲಕ್ಷ ಕೊಡ್ರಿ. ವಾಜಪೇಯಿ ಇದ್ರಾಗ ಮನೆಗೆ ಅದೆಷ್ಟು ಬರುತ್ತೆ ಗ್ರ್ಯಾಂಟ್ ಹಾಕ್ಸ್ಕೊಡ್ರಿ ಅವ್ರಿಗೆ. ಡಿಲೇ ಮಾಡಬೇಡ್ರಿ, ನೀವು ಯಾವಾಗಲೂ ಮಾಡಿದ್ರೆ ಉಪಯೋಗ ಆಗಲ್ಲ ಅವ್ರಿಗೆ. ಈಗ ಅವ್ರು ನಿರಾಶ್ರಿತರಾಗಿದ್ದಾರೆ, ಮನೆಗೆ ಯಾರೂ ಇರೋಂಗಿಲ್ಲ. ನಾನು ಇಲ್ಲದ್ರೆ ಸ್ಪಾಟ್ನಾಗೆ.
ನೀವು ಪುಟಪ್ಪು ಅವೆಲ್ಲ ನೀವು ಮಾಡಿಸ್ಕೊಳ್ರಿ, ಅವ್ರು ದುಡ್ಡು ಕೊಡಿಸ್ರಿ ಪಾಪ. ಹಾಂ ಹಾಂ, ಇದು ಸರ್ಕಾರದ ಬೇರೆದಿಂದ ತಕ್ಷಣ ಕೊಡ್ಬೇಕು ರೀ. ಮನೆ ಸುಟ್ಟಾಗ ಯಾಕೆ ಇಟ್ಕೋಬೇಕಲ್ಲ? ಕರೆಕ್ಟ್ ನೀವು ಹೋಗಿದ್ದೀರಾ, ಇವತ್ತು ಕೊಡ್ಬೋದಾಯ್ತಲ್ಲ ದುಡ್ಡು. ನಿನ್ನೆ ಬಂದಾರ, ನಾಳೆ ಎಷ್ಟಿದ್ರು ಕೊಟ್ಟು ನನಗೆ ಹೇಳ್ರಿ. ಹಾಂ, ಯಾಕೆಂದ್ರೆ ಪಾಪ ಅವ್ರು ನೋಡಿದರೆ ನಮಗೆ ಫೀಲ್ ಆಗುತ್ತಾ? ಹ್ಞೂ, ಆಯ್ತು, ಓಕೆ ಓಕೆ, ನಮಸ್ಕಾರ. ನಾವು ಓದಿವಿ, ನೀನು ಏನು ತೊಂದರೆ ಆದರೆ ಹೇಳು.
ಸರ್
ಹಾಂ, ಹೇಳು.
ಸ್ವಲ್ಪ ಸರ್, ಸ್ವಲ್ಪ.